ಆಗಿದ್ದಂಥ ನೀವು ಯಾವ ರೀತಿಯೆಲ್ಲ ತೆಗೆದುಕೊಳ್ತಾ ಇದ್ದೇವೆ, ಅದಕ್ಕೆ ಮಹತ್ವ ಏನು? ಇನ್ನು ಕೆಲವರು ದೀಕ್ಷಾಸ್ನಾನ ತೆಗೆದುಕೊಳ್ಳದೆ ಇರುವಂಥವರು ಯಾಕೆ ಅದರ ಬಗ್ಗೆ ಅಕ್ಕರೆ ಅಕ್ಕರೆ ಬರ್ತಿಲ್ಲ? ತೆಗೆದುಕೊಂಡಂಥ ನಾವು ಅದರ ಮಹತ್ವವನ್ನು ತೋರಿಸಿದ್ರೆ, ಉದಾಹರಣೆಗೆ ನಮ್ಮ ಮಕ್ಕಳನ್ನು ಒಂದು ಸ್ಕೂಲಿಗೆ ಸೇರಿಸಿರ್ತೀವಿ, ಎಲ್ಲರ ಜೊತೆ ಇದ್ದೀರಾ, ಅಲ್ಲಿಂದ ಒಂದು ಕಾಲೇಜಿಗೆ ಸೇರಿಸ್ತೀವಿ. ಅಲ್ಲಿಂದ ಒಂದು ನಮ್ಮ ಮಕ್ಕಳು ನೈಂಟಿ ಪರ್ಸೆಂಟ್ ರಿಸಲ್ಟ್ ತಂದರೆ ಪಕ್ಕದ ಮನೆಯವ್ರಿಗೆ ಏನು ಅನಿಸುತ್ತೆ ಹೇಳಿ? ನಮ್ಮ ನಾವು ಕೂಡ ನಮ್ಮ ಮಕ್ಕಳನ್ನ ಅಲ್ಲಿಗೆ ಸೇರಿಸ್ಬೇಕು ಅಂತ. ಒಂದು ವರ್ಷಕ್ಕೆ ಒಂದು ಲಕ್ಷ ಕಟ್ತೀನಿ, ತಂದಿರೋದು ನೋಡಿದ್ರೆ ಯಾರೂ ಇಲ್ಲ ಅಂತ ಹೋದ್ರ ಮಕ್ಕಳನ್ನ ಪಕ್ಕದ ಸ್ಕೂಲ್ ಪಕ್ಕದ ಮನೆಯವ್ರು ಏನಂತಾರೆ? ಆ ಸ್ಕೂಲ್ಗೆ ಸೇರಿಸ್ತಾರ? ರಿಸಲ್ಟ್ ಇಲ್ಲ ಅಲ್ಲಿ. ಇವತ್ತು ರಕ್ಷಣೆ ಹೊಂದಿ ತಪ್ಪದೇ ಸಭೆಗೆ ಬಂದು ಕರ್ತನ ಭೋಜನದಲ್ಲಿ ಪಾಲುಗಾರರಾಗಿರುವಂಥ ನಿಮ್ಮಲ್ಲಿ ಜನ ಬದಲಾವಣೆಗಳನ್ನು ನೋಡಲಿಲ್ಲ ಅಂದರೆ, ಇತರರು ಓ ಕರ್ತನ ಭೋಜನ ಎಂಬುದಾಗಿ ಅವ್ರು ತಗೋತಿದ್ದಾರೆ, ತೆಗೆದುಕೊಂಡ ನಂತರ ಇಂಥ ಬದಲಾವಣೆ ಇರಬೇಕು ಅವರಲ್ಲಿ, ನಾನು ಯಾಕೆ ಅದನ್ನು ಮಾಡಬಾರ್ದು ಎಂಬ ಆಸೆ ಉದ್ಭವ ಆಗುವ ಹಾಗೆ ನಮ್ಮ ಕರ್ತನ ಭೋಜನದ ಕಾರ್ಯಗಳಿದೆಯಾ? ಕರ್ತನ ಭೋಜನದಲ್ಲಿ ನಾವು ಕೈ ಹಾಕಿದ ನಂತರ ನನ್ನ ಸ್ವಭಾವಗಳು ಬದಲಾಗಲಿಲ್ಲ ಅಂದರೆ ಬದಲಾವಣೆಯನ್ನು ಎದುರು ನೋಡುವಂಥ ವ್ಯಕ್ತಿಗಳು ನನ್ನನ್ನು ನೋಡಿ ಕರ್ತನ ಭೋಜನಕ್ಕೆ ಅಥವಾ ದೀಕ್ಷಾ ಸ್ನಾನಕ್ಕೆ ಒಳಗಾಗೋದಕ್ಕೆ ಮನಸ್ಸು ಮಾಡೋದಿಲ್ಲ. ಇವತ್ತು ತುಂಬ ಜನ ನಟನೆ ನಟನೆಯ ಜೀವಿತ, ಎರಡು ತರವಾದ ಜೀವಿತ. ಪೇತ್ರ ಪತ್ರಿಕೆ ನೋಡ್ತೀವಿ, ಎರಡು ಮನಸ್ಸುಳ್ಳವರೇ ನಿಮ್ಮನ್ನು ಬದಲಾಯಿಸ್ಕೊಳ್ರಿ, ಎರಡು ಮನಸ್ಸುಳ್ಳವರಾಗಿರೋರಲ್ಲ. ಆದ್ದರಿಂದ ಈ ರೊಟ್ಟಿ ಮುರಿಯುವಂಥದ್ದನ್ನು ಯಾರು ಸ್ಥಾಪನೆ ಮಾಡಿದ್ದು, ಯಾರು ಸ್ಟಾರ್ಟ್ ಮಾಡಿದ್ದು ತೆಗೆದುಕೊಂಡ್ರೆ ಮತ್ತಾಯ ಬರೆಸುವಾರ್ತೆ, ಮತ್ತಾಯ ಬರೆಸುವಾರ್ತೆ ಇಪ್ಪತ್ತ ಆರನೇ ಅಧ್ಯಾಯ. ವೇಗವಾಗಿ ಇವತ್ತು ಹೆಚ್ಚಿನ ವಾಕ್ಯಗಳನ್ನು ಬೇಗ ಬೇಗ ತೆಗೆಸಿ ನಾನು ಕರ್ತನ ಭೋಜನಕ್ಕೆ ಹೋಗ್ ಹೋಗ್ತೇವೆ. ಗಮನಿಸ್ರಿ, ಇಪ್ಪತ್ತ ಆರನೇ ಅಧ್ಯಾಯ, ಮತ್ತಾಯ ಇಪ್ಪತ್ತ ಆರು ಅದರ ಹತ್ತೊಂಬತ್ತನೇ ವಚನ.
ಶಿಷ್ಯರು ಶಿಷ್ಯರು ಯೇಸು ತಮಗೆ ಅಪ್ಪಣೆ ಕೊಟ್ಟಂತೆ ಮಾಡಿ ಪಸ್ಕಕ್ಕೆ ಸವರಿಸಿದರು.
ಅಪ್ಪಣೆ ಕೊಟ್ಟಂತೆ. ಈ ಕರ್ತನ ಭೋಜನಕ್ಕೋಸ್ಕರವಾಗಿ ಶಿಷ್ಯರಿಗೆ ಯೇಸು ಏನ್ ಮಾಡಿದ್ರು? ಅಪ್ಪಣೆ ಕೊಟ್ಟರು, ಹೋಗಿ ಅದನ್ನು ಸವರಿಸ್ರಿ, ಅದನ್ನು ಸಿದ್ಧ ಮಾಡ್ರಿ ಕರ್ತನ ಭೋಜನಕ್ಕಾಗಿ. ಅದು ಎಂಥ ಸಂದರ್ಭದಲ್ಲಿ ಗೊತ್ತೇ ಇವ್ರನ್ನ ಮಾಡಿದ್ದು? ಮುಂದೆ ಓದೋದಾದ್ರೆ ನಾನು ವೇಗವಾಗಿ ಎಕ್ಸ್ಪ್ಲೈನ್ ಅಧಿಕವಾಗಿ ಮಾಡಲ್ಲ. ಇದು ಸ್ಥಾಪನೆ ಮಾಡಿದ್ದು, ಕರ್ತನ ಭೋಜನ ಎಂಬುದಾಗಿ ಸ್ಥಾಪನೆ ಮಾಡಿದ್ದು ಯೇಸುವೆ. ಅವರೇ ಪ್ರಾರಂಭಿಸಿದ್ರು ಇದನ್ನು ವೇಗವಾಗಿ. ಅದು ಎಂಥ ಸಂದರ್ಭದಲ್ಲಿ ಮುಂದೆ ಓದಿಸ್ತೀನಿ ನಾನು. ಇದೇ ಲೂಕನ ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ಇಪ್ಪತ್ತೆರಡು ಅದರ ಹದಿನೈದನೇ ವಚನ, ಇಪ್ಪತ್ತೆರಡು ಅದರ ಹದಿನೈದನೇ ವಚನ. ಇದು ಬಹಳ ಒಂದು ವಿಶೇಷವಾದ ವಾಕ್ಯ ಅಂತ ನಾನು ನೆನೆಸ್ತೀನಿ, ತೆಗೆದುಕೊಳ್ಳ್ರಿ. ಇಪ್ಪತ್ತ ಎರಡನೇ ಅಧ್ಯಾಯ ಅದರ ಹದಿನೈದನೇ ವಚನ.
ನಾನು ಶ್ರಮೆ ಅನುಭವಿಸುವುದಕ್ಕಿಂತ ಮುಂಚೆ ನಿಮ್ಮ ಸಂಗಡ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ.
ಸಾಕು. ಲೂಕ ಇಪ್ಪತ್ತೆರಡು ಹದಿನೈದು ಎಲ್ಲರೂ ತೆಗೆದುಕೊಳ್ಳ್ರಿ. ಲೂಕ ಇಪ್ಪತ್ತೆರಡು ಅದರ ಹದಿನೈದನೇ ವಚನ.
ಮತ್ತೆ ನಾನು ಓದ್ತೀನಿ ನೋಡ್ರಿ. ನಾನು ಶ್ರಮೆಯನ್ನು ಅನುಭವಿಸುವುದಕ್ಕಿಂತ ಮುಂಚೆ ನಿಮ್ಮ ಸಂಗಡ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸುತ್ತೇನೆ. ಯಾರಿಗೆ ಕುತೂಹಲ? ಯೇಸು ಸ್ವಾಮಿಗೇನೆ ಈ ಕಡೆಯ ಭೋಜನವನ್ನು ನಿಮ್ಮ ಸಂಗಡ ಮಾಡಬೇಕು ಅನ್ನೋದಕ್ಕೋಸ್ಕರ ಕುತೂಹಲ ಇತ್ತಂತೆ. ರಾಜಭೋಜನ ಎಷ್ಟು ಜನ ಊಟ ಮಾಡ್ತೀರಿ? ರಾಜಭೋಜನ ಒಂದು ವೇಳೆ ನಾಳೆ ಅಂಬೇಡ್ಕರ್ ಭವನದಲ್ಲಿ ರಾಜಭೋಜನ ಇದೆ ಅಂದರೆ ಎಷ್ಟು ಜನ ಮಾಡಿದ್ರೆ? ಒಬ್ಬರು ಕೈ ಎತ್ತಿಲ್ಲ ನೋಡಿ. ಅಪ್ಪ ಅಪ್ಪ ಅಪ್ಪ, ಒಬ್ಬರು ಮಿಸಿಲ್ದೆ ಹೋಯ್ತದ್ರಿ. ಸೋನಿ ಸಿಸ್ಟರ್ ಅಂತ ರೀ, ಡ್ಯೂಟಿಗೆ ರಜಾ ಹಾಕಿ ಹೋಗಿ ತಿನ್ಕೊಂಡು ಬಂದೇ ಬಿಡಮ್ಮ, ಅದು ಯಾನಿದ್ದು ನೋಡೇ ಬಿಡಮ್ಮ ಅಲ್ಲಿ. ರಾಜಭೋಜನ ಆ ತವಕ ಇರ್ತದೆ. ನಾನಂತೂ ಹೋಗ್ತೀನಪ್ಪ. ನಾನು ಬೆಂಗಳೂರಿನಲ್ಲಿ ಒಂದು ಮ್ಯಾರೇಜ್ಗೆ ಹೋಗಿದ್ದೆ. ಭಾರತ ದೇಶದಲ್ಲಿ ಎಷ್ಟು ಸ್ಟೇಟ್ ಇದೆಯೋ ಅಷ್ಟು ಸ್ಟೇಟ್ನವರು ಒಂದೊಂದು ರೀತಿಯ ಒಂದು ಪೆಂಡಲ್ ಪೂರ್ತಿಯಾಗಿ ಅಡುಗೆ ಮಾಡ್ತಾರೆ, ಅಲ್ಲಲ್ಲೇ ಅಲ್ಲಲ್ಲೇ ಮಾಡಿಕೊಡುವಂಥದ್ದು ಎಲ್ಲ ಅದಕ್ಕೆ ತಕ್ಕಂಥ ಡ್ರೆಸ್ಸಸ್ಗಳಿರ್ತದೆ. ನೆಕ್ಸ್ಟು ನಮ್ಮ ನಮ್ಮ ಪ್ಲೇಟ್ ಇಡುವಂಥದ್ದು ಎಲ್ಲಿ ಅಂತ ಹೇಳಿದ್ರೆ ಬೆಳ್ಳಿ ಟೇಬಲ್, ಬೆಳ್ಳಿ ಟೇಬಲ್, ತಟ್ಟೆ, ಬೆಳ್ಳಿ ತಟ್ಟೆ, ಬೆಳ್ಳಿ ತಟ್ಟೆ ಅಲ್ಲಿಗೆ ತಂದು ತಂದು ಊಟ ಹಾಕ್ತಾಯಿದ್ರು. ಇದನ್ನ ರಾಜಭೋಜನ ಅಂದ್ರೆ ಈ ಕಡೆ ಈ ಕಡೆ ದಿಂಬು, ಒಬ್ಬೊಬ್ಬರು ಪಾಸ್ಟ್ರಿಗೂ ಸೋಫಾ, ಈ ಕಡೆ ಈ ಕಡೆ ದಿಂಬು ಒರಿಕಂಡು ತಿಂತಾರೆ ಗೊತ್ತಾ? ಅಂಥ ಒಂದು ಭೋಜನಕ್ಕೆ ನಮ್ಮನ್ನು ಕರೆದಿದ್ರು. ಸತ್ಯ ಹೇಳಬೇಕು ಅಂದರೆ ಅದು ಹೆಚ್ಚು ತಿನ್ನೋಕ್ಕಾಗಲಿಲ್ಲ. ಅಂಥ ಒಂದು ವಿಶೇಷವಾದ ಭೋಜನ ಅಂತ ನಾನು ತಿಂತ ಯೋಚನೆ ಮಾಡ್ತೇನೆ, ಛೇ ದೇವರೇ, ನನ್ನ ಸಭೆಯವರಿಗೆಲ್ಲ ಇಂಥ ಅವಕಾಶ ಕೊಡು ಸ್ವಾಮಿ, ಕರ್ಕೊಬರ್ತೀನಿ, ಕಾಲಿಟ್ಟಾರು ತಿನ್ಕೊಳ್ಳಿ ನಮ್ಮ ಜನ. ಆ ರಾಜಭೋಜನ ಅದಕ್ಕೆ ಕುತೂಹಲದಿಂದ ಅಪೇಕ್ಷೆ ಪಡ್ತೀವಿ ನಾವು, ಹೌದ್ ತಾನೆ? ಇಂಥ ವಿಶೇಷವಾದ ಭೋಜನಕ್ಕೆ ಅಪೇಕ್ಷೆ ಪಡ್ತೀವಿ. ಹೆಚ್ಚು ಬೇಡ, ಅಂಬೇಡ್ಕರ್ ಭವನಕ್ಕೆ ಹೋಗಿದ್ದು ಬಂದೆ, ಎಷ್ಟು ಐಟಮ್ ಗೊತ್ತಾ ಅಂದ್ರೆ ಒಳಗೆ ಕುದಿತಿರ್ತಾ, ಅಯ್ಯೋ ಮಿಸ್ ಮಾಡ್ಕಂದಲ್ಲ ಮಿಸ್ ಮಾಡ್ಕಂದಲ್ಲ, ಆ ಕುತೂಹಲ. ಇವತ್ತು ಯೇಸು ಸ್ವಾಮಿ ಒಂದು ವಿಷಯಕ್ಕೋಸ್ಕರ, ಒಂದು ಊಟಕ್ಕೋಸ್ಕರ ಕುತೂಹಲದಿಂದ ಅಪೇಕ್ಷೆ ಪಡ್ತಿರಂತ. ಅದ್ಯಾವುದು? ಕರ್ತನ ಭೋಜನ. ಕರ್ತನ ಭೋಜನಕ್ಕೆ ತಪ್ಪಿಸಿಕೊಳ್ಳುವಂಥ ದೇವಜನರೇ, ಅದನ್ನು ತಾತ್ಸಾರ ಮಾಡ್ತಕ್ಕಂಥ ದೇವಜನರೇ, ಯೇಸುವೇ ಕುತೂಹಲದಿಂದ ಅಪೇಕ್ಷೆ ಪಡಿಸ್ತಿದ್ದಂಥ ಒಂದೇ ಒಂದು ಭೋಜನ ಅದು ಕರ್ತನ ಭೋಜನ. ಹಲ್ಲೆಲೂಯಾ. ಒಂದು ಕೊರಿಂಥವರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ, ಕೊರಿಂಥವರಿಗೆ ಬರೆದ ಮೊದಲನೇ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಅದರ ಇಪ್ಪತ್ತ ಮೂರನೇ ವಚನದ ಪ್ರಾರಂಭದ ಲೈನ್ ಓದೋಣ ಸಾಕು.
ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ
ಉಪದೇಶವನ್ನು ಸಾಕು. ಈಗ ಉಪದೇಶ ಮಾಡ್ತಿದ್ದಾರೆ ಯಾರು? ಪೌಲ. ಈ ಹನ್ನೊಂದನೇ ಯಾವುದ್ರ ಬಗ್ಗೆ ಬರೆದಿದೆ? ಕರ್ತನ ಭೋಜನದ ಬಗ್ಗೆ ಬರೆದಿದೆ. ಈ ಥರ ಹೇಳ್ತಿದ್ದಾನೆ ಪ್ರಾರಂಭಿಸುವಾಗ, ನಾನು ನಿಮಗೆ ಉಪದೇಶಿಸುವಂಥದ್ದನ್ನು ನಾನು ಕರ್ತನಿಂದ ಹೊಂದಿದ್ದೇನೆ. ಅಂದರೆ ಆತನ ದೇವರಿಂದ ಈ ಅಪೊಸ್ತಲನಾದ ಪೌಲನಿಗೆ ಪ್ರಕಟಣೆ ಉಂಟಾಗಿತ್ತು, ಪ್ರಕಟವಾಯಿತು, ಇದನ್ನು ನೀನು ಮಾಡಬೇಕು. ಯೇಸು ಸ್ವಾಮಿ, ನಿಮ್ಮನ್ನೆಲ್ಲ ಪ್ರಶ್ನೆ ಕೇಳ್ತೀನಿ, ಕರ್ತನ ಭೋಜನವನ್ನ ಶಿಲುಬೆಗೆ ಹೋಗುವುದಕ್ಕಿಂತ ಹಿಂದಿನ ರಾತ್ರಿ ಮಾಡುವಾಗ ಅಲ್ಲಿ ಪೌಲನು ಇದ್ದ ಇದ್ನ ಹೆಂಗೆ ಅಂತ ಹೇಳ್ತೀನಿ ಆಮೇಲೆ.
ಅಪೊಸ್ತಲನಾದ ಪೌಲನು ಕರ್ತನ ಭೋಜನ ಸಮಯದಲ್ಲಿ ಯೇಸು ಸ್ವಾಮಿ ಹಿಡಿದು ಕೊಡಲ್ಪಟ್ಟಾಗ ಅದು ಹಿಂದಿನ ರಾತ್ರಿ ಭೋಜನ ಮಾಡ್ತಾರೆ ಯೇಸು ಸ್ವಾಮಿ. ಆಗ ಅಪೊಸ್ತಲನಾದ ಪೌಲ ಅಲ್ಲಿದ್ನ ಹೇಗೆ? ನಿಮಗೆಲ್ಲ ಗೊತ್ತು. ಇವನು ರಕ್ಷಣೆ ಹೊಂದಿದ್ದೆ ಯೇಸು ಸ್ವಾಮಿ ಸತ್ತು ಪರಲೋಕಕ್ಕೂ ಆದ್ಮೇಲೆ. ಸಿಂಪಲ್ ಆನ್ಸರ್ ಅಲ್ವಾ? ಅಪೊಸ್ತಲರ ಕೃತ್ಯ ಒಂಬತ್ತನೇ ಅಧ್ಯಾಯ, ಅಪೊಸ್ತಲರ ಕೃತ್ಯ ಯಾವ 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 ಘಟನೆ ಹೇಳಿ? ಯೇಸು ಸ್ವಾಮಿ ಘಟನೆಯನ್ನ ಅಲ್ಲ, ಶಿ ಅಪೋಸ್ತಲರು ಅಥವಾ ಯೇಸು ಸ್ವಾಮಿ ಎದ್ದ ನಂತರ ಅಪೋಸ್ತಲರು ಅಭಿಷೇಕ ಹೊಂದ್ಕೊಂಡು ನಡೆದಂಥ ಘಟನೆ ಅದು. ಅಪೋಸ್ತಲರ ಕೃತ್ಯಗಳು. ಕೃತ್ಯ ಅಂದ್ರೇನು? ಕೆತ್ತೋ ಕೆಥೋಲಿಕ್ ಬೈಬಲ್ ಹೀಗಿದೆ, ಪ್ರೇಕ್ಷಿತರ ಕಾರ್ಯಕಲಾಪಗಳು ಅಂತ. ಪ್ರೇಕ್ಷಿತರ ಪ್ರೇಕ್ಷಿತರು ಯಾರು? ಆ ನೋಡಿದವರು. ಯೇಸು ಸ್ವಾಮಿ ಜೊತೆಗಿದ್ರಲ್ಲ ಹನ್ನೊಂದು ಜನ, ಇವ್ರು ನೋಡಿದ್ರಲ್ಲ, ಇವರ ಕಾರ್ಯಕಲಾಪಗಳು ಅಂದ್ರೆ ಅವರ ಕಾರ್ಯ ರೀತಿಗಳು ಹೆಂಗಿದೆ ಅನ್ನೋದನ್ನೇ ಹೆಡ್ಲೈನ್ ಇರೋದು. ಅಪೊಸ್ತಲರ ಕೃತ್ಯಗಳು ಅಂತ ಇಲ್ಲ. ನಮ್ಮಲ್ಲಿ ಸ್ವಲ್ಪ ಮರೆಮಗುವಾಗಿದೆ, ಅಲ್ಲಿ ಹಂಗೆ ಇದೆ, ಪ್ರೇಕ್ಷಿತರ ಕಾರ್ಯಕಲಾಪಗಳು. ಅದರಲ್ಲಿ ಒಂಬತ್ತನೇ ಅಧ್ಯಾಯದಲ್ಲಿ ಪೌಲ ಸಂಧಿಸಲ್ಪಡ್ತಾನೆ. ಈತನು ಹೇಳ್ತಿದ್ದಾನೆ, ಇದನ್ನು ಕರ್ತನಿಂದ ನಾನು ಹೊಂದಿದ್ದೇನೆ. ಯಾವುದನ್ನ? ಕರ್ತನ ಭೋಜನದ ವಿಷಯವನ್ನ ಜನರಿಗೆ ಆಜ್ಞಾಪಿಸು, ನಡೆಸು, ಮಾಡಿಸಲೇಬೇಕು ನೀನು ಅನ್ನೋದನ್ನು ದೇವರಿಂದ ಹೊಂದ್ಕೊಂಡ್ರಂತೆ. ಇವತ್ತು ನಾನು ಸಭಾಪಾಲಕನಾಗಿ ಇದನ್ನು ನಿಮಗೆ ಮಾಡಿಸ್ತಿದ್ದೀನಿ, ಇದನ್ನು ಕೊಡ್ತಿದ್ದೀನಿ ಅಂತ ಹೇಳಿದ್ರೆ ದೇವರಿಂದ ಬಂದ ಆಜ್ಞೆ. ಆಮೇಲೆ ಆ ಕರ್ತನ ಭೋಜನ ಕುರಿತು ಒಂದು ಅಕ್ಕರೆ ಇರಲಿ, ಒಂದು ಭಯ ಇರಲಿ. ಇವತ್ತು ತುಂಬ ಜನ ನೋಡಿದ್ದೀನಿ, ಎಷ್ಟೋ ಸಾರಿ ಒಂದು ಮದುವೆಗೋಸ್ಕರವಾಗಿ, ಒಂದು ಸಣ್ಣ ಫಂಕ್ಷನ್ಗೋಸ್ಕರ ಕರ್ತನ ಭೋಜನವನ್ನು ಬಿಟ್ಟು ದೂರವಾಗುವಂತವರಿದ್ದಾರೆ. ಇವನ್ ಹೊರಗಿನ ಒಂದು ಸಣ್ಣ ತಪ್ಪಿನ ನಿಮಿತ್ತವಾಗಿ ಎಷ್ಟೋ ಜನ, ಅಯ್ಯೋ ಇದನ್ನು ಬಿಡಕ್ಕಾಗ್ತಿಲ್ವಲ್ಲ, ಕರ್ತನ ಭೋಜನ ಬಿಟ್ಟು ಬಿಡೋಣ ಬಿಡು. ಈಗ ಯೋಚನೆ ಮಾಡೋಣ, ಈ ಕಡೆ ಡ್ರಿಂಕ್ಸ್ ಇದೆ, ಈ ಕಡೆ ಕರ್ತನ ಭೋಜನ ಇದೆ, ಇದೆರಡರಲ್ಲಿ ಯಾವ್ದು ಬೇಕು ಅಂದ್ರೆ ಕೆಲವರು ಯಾವ್ದನ್ನ ಆಯ್ಕೆ ಮಾಡ್ತಾರೆ ಹೇಳಿ? ಡ್ರಿಂಕ್ಸ್ ಆಯ್ಕೆ ಮಾಡ್ತಾರೆ. ಇವತ್ತು ನಿಮಗೆ ಹೇಳಿ, ನಿಮಗೆ ಹೇಳಿ, ನಿಮ್ಮ ಮನೆ ಫಂಕ್ಷನ್ ನಡೀತದೆ, ಇವತ್ತು ಕರ್ತನ ಭೋಜನ ಯಾವ್ದು ಬೇಕು? ನಂಬಬೇಕಾಗಿ ಮಾತನ್ನ. ದೇವ್ರ ಕೃಪೆ, ಇವತ್ತಾರು ನಮ್ಮ ಕುಮಾರ್ ಬ್ರದರ್ ಅಂಶಮಣಿ ಸಿಸ್ಟರ್ ಬಂದರೆ. ನಾನು ಅದೇ ಹೇಳ್ತಿದ್ದೆ, ತಮ್ಮನ ಮದುವೆಗೆ ಅಂತ ಹೋಗಿದ್ರಿ, ನೆಕ್ಸ್ಟ್ ಮಗು ಮರು ನಾಮಕರಣ ಮಾಡ್ಬಿಟ್ಟು ಬಂದ್ಬಿಡಿ ಅಂತ. ದೇವರ ಸಮ್ಮುಖ ಆ ಕರ್ತನ ಭೋಜನ ಅನ್ನುವ ಆ ತವಕ, ದಾಹ ನಮ್ಮೊಳಗೆ ಕಾಣಬೇಕು. ಹಲ್ಲೆಲೂಯ. ಇದು ಅದೇ ಹನ್ನೊಂದನೇ ಅಧ್ಯಾಯ. ಇದು ಯಾವುದರ ಸಂಕೇತ? ಇಪ್ಪತ್ನಾಲ್ಕನೇ ವಚನ ಓದ್ರಿ.
ಇದು ನಿಮಗೋಸ್ಕರವಾಗಿರುವ ನನ್ನ ದೇಹ.
ನನ್ನ ದೇಹ ಸಾಕು. ಇದು ಯಾವುದಕ್ಕೆ ಗುರುತು? ಕ್ರಿಸ್ತನ ದೇಹಕ್ಕೆ ಗುರುತು. ಇನ್ನೊಂದು ಇಪ್ಪತ್ತೈದನೇ ವಚನ
ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯು ನನ್ನ ರಕ್ತದಿಂದ ಸ್ಥಾಪಿತವಾಗುವ.
ಸಾಕು. ಹಾಗಿದ್ರೆ ರೊಟ್ಟಿ ದೇಹಕ್ಕೆ ಸಂಕೇತವಾಗಿದೆ, ದ್ರಾಕ್ಷಾರಸ ಕ್ರಿಸ್ತನ ರಕ್ತಕ್ಕೆ ಸಂಕೇತವಾಗಿದೆ, ಗುರುತಾಗಿದೆ. ನಾವು ತೆಗೆದುಕೊಳ್ತೀವಿ, ಸಾಧಾರಣವಾಗಿ ನೆನ್ಸ್ ನೆನೆಸೋದು ಬೇಡ್ರಿ.
ನಾವು ರೊಟ್ಟಿ ದ್ರಾಕ್ಷಾರಸ ಇದರ ಕುರಿತು ಒಂದು ಟೀಚಿಂಗ್ ಮಾಡೋಕೆ ಹೇಳ್ತೀನಿ, ಯಾಕೆ ನಾವು ಅದನ್ನೇ ತಗೋಬೇಕು, ಒಂದು ವೇಳೆ ಬೇರೆ ತಗೊಂಡ್ರೆ ಆಗಲ್ವಾ ಅನ್ನೋ ವಿಚಾರನ ನಾವು ಡಿಸ್ಕಸ್ ಮಾಡೋಣ, ತಪ್ಪಿಲ್ಲ ಅದು. ಆದರೆ ಇವತ್ತು ಯಾವುದಕ್ಕೆ ಹೋಲಿಕೆ ಅಂದರೆ ಅದು ದ್ರಾಕ್ಷಾರಸವನ್ನು ನಾವು ಡ್ರಿಂಕ್ಸ್ ಮಾಡೋ ಥರದಲ್ಲಿ ಇವತ್ತು ತುಂಬ ಜನ ಹೊರಗೆ ಹೇಳ್ತಾರೆ, ಚರ್ಚ್ಲೇ ಕುಡಿಯೋಕೆ ಕೊಡ್ತಾರೆ ಗೊತ್ತಾ ಅಂತ. ನಾವು ಕುಡಿಯೋಕೆ ಕೊಡ್ತಿಲ್ಲ, ಅದು ಪ್ಯೂರ್ ದ್ರಾಕ್ಷಾರಸನೇ ಹೊರತು ಹುಳಿ ಬರೆಸಿ ಮತ್ತು ಬರುವ ಹಾಗಿಲ್ಲ. ಇನ್ನೂ ಕೂಡ ಒಂದು ಲೀಟ್ರ್ ಅದು ಹಿಂದೆ ಇದೆ, ಚಾಲೆಂಜ್ ಮಾಡ್ತೀನಿ, ಆಗ ಅವ್ರನ್ನ ಕರ್ಕೊಂಬನ್ನಿ, ಒಂದು ಲೀಟ್ರ್ ಪೂರ್ತಿ ಕುಡಿಸ್ತೀನಿ, ಒಂದು ಚೂರು ಮತ್ತು ಬರಲ್ಲ. ಅವಾಗವಾಗ ನಾವು ಕುಡಿತಿರ್ತೀನಿ, ಕಾರಣ ಸ್ಕಿನ್ನು ಬ್ರೈಟ್ ಆಗುತ್ತೆ. ಅದ ಪಾಸ್ಟರ್ ನಿಮ್ಮ ಸೀಕ್ರೆಟ್ ಒಂದ್ಬೇಡಿ. ದೇವರ ಪ್ರಸನ್ನತೆಯಲ್ಲಿ ಬಾಳುವಂಥವರು ನಿಜವಾಗ್ಲೂ ಅದನ್ನ ಹೆಚ್ಚಿಸ್ಕೊಳ್ತಾರೆ. ಆಮೇಲೆ ಹೀಗೆ ಈ ದ್ರಾಕ್ಷಾರಸದ ಮಾನ್ಯತೆ ಕ್ರಿಸ್ತನ ರಕ್ತಕ್ಕೆ ಗುರುತು, ರೊಟ್ಟಿ ಕ್ರಿಸ್ತನ ದೇಹಕ್ಕೆ ಗುರುತು, ಸಂಕೇತವಾಗಿದೆ. ಇನ್ನೊಂದು ವಾಕ್ಯವನ್ನು ತೆಗೆದು ಹೋದ್ರಿ, ಇದೇ ಇದೇ ಅಧ್ಯಾಯದಲ್ಲಿ ಇಪ್ಪತ್ನಾಲ್ಕು ವಚನ ಮತ್ತೊಂದ್ಸರಿ ಓದೋಣ, ಇಪ್ಪತ್ನಾಲ್ಕು ಇಪ್ಪತ್ತೈದು ಒಟ್ಟಿಗೆ.
ಇದು ನಿಮಗೋಸ್ಕರವಾಗಿರುವ ನನ್ನ ದೇಹ, ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು.
ಆ ಸಾಕು ಸಾಕು. ಇಪ್ಪತ್ತೈದನೇ ವಚನದ ಕಡೆ ಭಾಗ ಹೇಳ್ತಾರೆ, ನಾನು ನೆನೆಸ್ಕೊಳ್ಳೋದಕ್ಕೋಸ್ಕರ ಹೀಗೆ ಪಾನ ಮಾಡ್ರಿ ಎಂಬುದಾಗಿ ಹೇಳ್ತಾರೆ. ಹಾಗಿದ್ರೆ ಇದನ್ನ ಪಾನ ಮಾಡೋದು ಏನಕ್ಕೆ? ಕ್ರಿಸ್ತನನ್ನು ನೆನೆಸ್ಕೊಳ್ಳೋದಕ್ಕೋಸ್ಕರವಾಗಿ. ಇವತ್ತು ಕರ್ತನ ಭೋಜನ ತೆಗೆದುಕೊಳ್ಳುವಾಗ ನೀವು ಯಾರು ಕಳೆದ ತಿಂಗಳಲ್ಲಿ ಬಂದು ಹೋದ ಪಾಪಗಳನ್ನು ನೆನೆಸ್ಕೋಬೇಡ್ರಿ. ಛೇ, ಇಂಥ ತಪ್ಪು ಮಾಡಿಬಿಟ್ನಲ್ಲ, ಅಂತ ತಪ್ಪು ಮಾಡ್ಬಿಟ್ನಲ್ಲ, ಕ್ಷಮಿಸು ಸ್ವಾಮಿ, ನೆನೆಸ್ಕೋಬೇಡ್ರಿ. ಇದನ್ನು ನೆನೆಸ್ಕೊಳ್ತಿರೋದ್ರಿಂದಲೇ ಪುನಃ ಮನಗೋ ಕಣ್ಣು ಮುಚ್ಚಿದ್ರೆ ಅದೇ ಕನಸು ಬಿಡುತ್ತೆ. ಪಾಪದ ಕನಸೆ, ಕೆಟ್ಟ ಕನಸೇನೆ, ಕೆಟ್ಟ ಆಲೋಚನೆಗಳೇ ಬರ್ತದೆ. ನೀವೇನು ಯೋಚನೆ ಮಾಡಿ, ಕ್ರಿಸ್ತನ ಮರಣವನ್ನು ಯೋಚನೆ ಮಾಡಿ. ನಿನ್ನೆ ಒಂದು ಪಾಪ ಮಾಡ್ಬಿಟ್ಟು ಬಂದಿದ್ದೀರಿ ಅಂತ ಇಟ್ಕೊಳ್ಳಿ, ದೇವರೇ ನಾನು ಪಾಪ ಮಾಡ್ಬಿಟ್ಟಂತ ಇವತ್ತು ಅಲ್ಬೇಡಿ ಯಾರು, ನನಗೋಸ್ಕರ ನೀ ಶಿಲುಬೆ ಮೇಲೆ ಪ್ರಾಣ ಕೊಟ್ಟಿದ್ದೀಯ ಸ್ವಾಮಿ, ಆ ರಕ್ತಕ್ಕೆ ಗುರುತಾಗಿ ಇದು, ಆ ದೇಹಕ್ಕೆ ಗುರುತಾಗಿ ಇದನ್ನು ತೆಗೆದುಕೊಳ್ತೀನಿ ಅಂತ ಇದನ್ನು ನಾವು ಭಾವಿಸುವಾಗ ನಮ್ಮ ಪಾಪಕ್ಕೆ ಪರಿಹಾರವನ್ನು ಸೂಚಿಸುವಂತಹ ಕಾರ್ಯಗಳು ಈ ಕರ್ತನ ಭೋಜನದಿಂದ ಉಂಟಾಗುತ್ತೆ. ಕ್ರಿಸ್ತನ ಅಭಿಷೇಕವೇ ಒಬ್ಬ ರೋಗಿಯನ್ನು ಸ್ವಸ್ಥಪಡಿಸ್ತದೆ ಅಂದರೆ, ಎಲೀಷನ ಮೇಲೆ ಏನಿತ್ತು? ಅಭಿಷೇಕ ಇತ್ತು. ಅವನಲ್ಲಿದ್ದಂಥ ಅಭಿಷೇಕ ಸತ್ತು ಹೋದಂತಹ ಹೆಣಕ್ಕೆ, ಅವನ ಎಲುಬು, ಅವನ ಅವನ ಎಲುಬುಗಳಲ್ಲಿದ್ದಂಥ ಅಭಿಷೇಕ ಹೆಣಕ್ಕೆ ಟಚ್ಚಾದ ತಕ್ಷಣ ಏನಾಯಿತು? ಎದ್ದು ಎದ್ದುಬಿಟ್ಟ ಹೆಣ, ಹೆಣ ಮನುಷ್ಯನಾಗಿ ಜೀವ ಬಂದ್ಬಿಡ್ತು ಆತನಿಗೆ. ಅಭಿಷೇಕಕ್ಕೆ ಇಷ್ಟೊಂದು ಬಲ ಇದ್ದರೆ ಆತನ ರಕ್ತಕ್ಕೆ ಎಷ್ಟು ಬೆಲೆ ಇದೆ? ಆಮೇಲೆ ಪರಿಶುದ್ಧ ಈ ದ್ರಾಕ್ಷಾರಸ ಆತನ ರಕ್ತಕ್ಕೆ ಗುರುತು. ನಿನ್ನಲ್ಲಿ ತೆಗೆದುಕೊಳ್ಳೋದಾದರೆ, ಇವತ್ತು ಸೀರಿಯಸ್ ಆಗಿ ತೆಗೆದುಕೊಳ್ಳ್ರಿ ಮಾತನ್ನ, ನಿನ್ನಲ್ಲಿ ಕಾಯಿಲೆಗಳು ಗುಣವಾಗೋದಕ್ಕೆ ನಿನ್ನ ಕೈಲೇ ಇದೆ, ನಿನ್ನ ಕೈಲಿದೆ. ಅದನ್ನು ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಪಡಿಸಿ ನೀನು ತಗೋತೀಯೋ ಅದಕ್ಕೆ ಡಿಪೆಂಡ್ ಆಗುತ್ತೆ ನಿನ್ನ ಬಿಡುಗಡೆ, ನಿನ್ನ ಗುಣಪಡಿಸುವಂಥ ಕಾರ್ಯಗಳು. ಇದು ದ್ರಾಕ್ಷಾರಸ ಹೋದ ತಿಂಗಳು ತಗೊಂಡಿದ್ದೆ, ಈ ತಿಂಗಳು ತಗೋತಿದ್ದೀನಿ ಅನ್ನುವ ರೀತಿಯಲ್ಲಿ ನಾನು ತೆಗೆದುಕೊಳ್ಳೋದಾದರೆ ಅದು ಅದು ಬರೀ ದ್ರಾಕ್ಷಾರಸವೇ. ಆದರೆ ಇದು ಕ್ರಿಸ್ತನ ರಕ್ತಕ್ಕೆ ಹೋಲಿಕೆ ಆಗಿದ್ದು, ಯೇಸುವೆ ಸ್ಥಾಪನೆ ಮಾಡಿದ್ದು. ಇದಕ್ಕೋಸ್ಕರ ಯೇಸು ಸ್ವಾಮಿ ಏನೋ ಅಪೇಕ್ಷಿಸ್ತಾ ಇದ್ರಂತೆ, ಕುತೂಹಲದಿಂದ ಅಪೇಕ್ಷಿಸ್ತಾ ಇದ್ರಂತೆ. ಫಸ್ಟ್ ತಿಂಗಳ ಮೊದಲ ದಿನ ನಿಮ್ಮೆಲ್ಲರಲ್ಲಂಥ ಕುತೂಹಲನ ನಾನು ನೋಡಬೇಕು. ಆದರೆ ಇವತ್ತು ಕೂಡ ಎಷ್ಟೋ ಜನ ತಡವಾಗಿ ಚರ್ಚ್ ಒಳಗಡೆ ಎಂಟ್ರಿ ಆಗಿದ್ದಾರೆ ಕೆಲವರು.
ನಾನು ಎಷ್ಟೋ ಸಾರಿ ನನ್ನ ಸಭೆಯಲ್ಲಿ ಒಂದು ವಾರನೂ ಮಿಸ್ ಮಾಡದೆ ಹೇಳ್ತೀನಿ, ಸಮಯಕ್ಕೆ ಸರಿಯಾಗಿ ಬನ್ನಿ ಅಂತ. ತುಂಬ ಜನ ಹತ್ರ ಬರಲ್ಲ. ನೀವು ಕೆಲಸ ಬೇಸರ ಮಾಡ್ಕೋಬೋದು, ದಯಮಾಡಿ ಅದನ್ನು ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ ಅದನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರವಾಗಿ ನಾವು ಅದನ್ನು ಮಾಡಬೇಕಾಗಿದೆ. ಇಪ್ಪತ್ತೇಳನೇ ವಚನ, ಇಪ್ಪತ್ತ ಏಳನೇ ವಚನ.
ಹೀಗಿರುವುದರಿಂದ ಯಾವನಾದರೂ ಅಯೋಗ್ಯವಾಗಿ ಕರ್ತನ ರೊಟ್ಟಿಯನ್ನು ತಿಂದರೆ, ಇಲ್ಲವೇ ಆತನ ಪಾತ್ರೆಯಲ್ಲಿ ಪಾನ ಮಾಡಿದರೆ, ಅವನು ಕರ್ತನ ದೇಹಕ್ಕೂ ರಕ್ತಕ್ಕೂ ದ್ರೋಹ ಮಾಡಿದವನಾಗಿರುವನು.
ಸಾಕು. ನಾನು ಕರ್ತನ ದೇಹಕ್ಕೂ ರಕ್ತಕ್ಕೂ ದ್ರೋಹ ಮಾಡಿದವನು ಅನ್ನೋದ್ರ ಬಗ್ಗೆ ಮಾತಾಡ್ತಿಲ್ಲ. ನಾನು ಮಾತಾಡ್ತಿರೋದು ದ್ರೋಹ ಮಾಡಿದವ್ರನ್ನ ಏನಂತ ಕರೀತಾರೆ? ದ್ರೋಹಿಗಳು ಅಂತ ಕರೀತಾರೆ. ಕರ್ತನ ಭೋಜನದ ಬಗ್ಗೆ ಅಕ್ಕರೆ ತೋರಿಸದಿರುವಂಥವರನ್ನ ದ್ರೋಹಿಗಳು ಎಂಬುದಾಗಿ ಬೈಬಲ್ ಹೆಸರು ಕರೀತಾರೆ. ಇವತ್ತು ಲೋಕದಲ್ಲಿ ಮನುಷ್ಯರು ಯಾರಾದರೂ ನಮಗೆ ದ್ರೋಹ ಮಾಡಿದ್ರೆ ಮರೆಯಲ್ಲ, ಹೌದ್ ತಾನೆ? ಹೌದಾ? ತಪ್ಪು ಮಾಡಿದವ್ರನ್ನ ಕ್ಷಮಿಸ್ಬಿಡ್ತೀವಿ, ದ್ರೋಹ ಮಾಡಿದವ್ರನ್ನ ಭಾಳ ಕ್ಷಮಿಸೋದು ಕಷ್ಟ. ಎಂಥ ದ್ರೋಹ ಗೊತ್ತಾ? ನಂಬಿಕೆ ದ್ರೋಹ ಮಾಡಿಬಿಟ್ರು, ಕತ್ತು ಏನೋ ನಂಬಿಸಿ ಕತ್ತು ಕೋದ್ಬಿಟ್ರು, ಹಿಂದ್ಗಡೆಯಿಂದ ಚೂರಿ ಚುಚ್ಬಿಟ್ರು, ಈ ಥರ ಎಷ್ಟೋ ಒಂದು ಸೆಂಟೆನ್ಸ್ಗಳು ಹೇಳ್ತಾರೆ, ರೈಮಿಂಗ್ ವರ್ಡ್ ಥರ ಹೇಳ್ತಾರೆ. ಆದರೆ ದೇವರಿಗೆ ನಾವು ದ್ರೋಹಿಗಳಾಗಿ ಕಾಣಿಸ್ಕೊಳ್ಳೋದೇ ಈ ಕರ್ತನ ಭೋಜನದಲ್ಲಿ ಸರಿಯಾಗಿ ನಾವು ಪಾಲ್ಗೊಳ್ಳದೇ ಇರೋದ್ರಿಂದ, ಅದರ ಅದರ ಮೇಲೆ ಭಯಭಕ್ತಿಯನ್ನು ತೋರಿಸದೇ ಇರೋದ್ರಿಂದ. ಕಡೆಯದಾಗಿ ಇಪ್ಪತ್ತೊಂಬತ್ತನೇ ವಚನ.
ಯಾಕಂದರೆ ಕರ್ತನ ದೇಹವನ್ನು ವಿವೇಚಿಸದೆ ತಿಂದು ಕುಡಿಯುವವನು ಹಾಗೆ ತಿಂದು ಕುಡಿಯುವುದರಿಂದ ನ್ಯಾಯತೀರ್ಪಿಗೊಳಗಾಗುವನು.
ಹಾಗಿದ್ರೆ ನಮಗೆ ನ್ಯಾಯ ತೀರ್ಪು ಬರುತ್ತೆ. ಇದನ್ನು ವಿವೇಚಿಸದೆ ದ್ರೋಹಿಗಳಾಗಿ ನಾವಿದರಲ್ಲಿ ಪಾಲ್ಗೊಳ್ಳೋದಾದರೆ, ಬಿಡು ತಗೊಂಡ್ರಾಯ್ತು ಅಂತ ಹೇಳಿ ನೀವು ತಿರಸ್ಕಾರ ಮಾಡೋದಾದರೆ ನೀವು ನ್ಯಾಯ ತೀರ್ಪು ಒಳಗಾಗ್ತೀರಿ. ನ್ಯಾಯ ತೀರ್ಪು ಅಂದ್ರೆ ಅರ್ಥ ಏನು? ಇವತ್ತು ನಾವು ಕಾಮನ್ ಆಗಿದ್ದೀವಿ, ಅಕ್ಕಪಕ್ಕದ ಮನೇಲಿ ನಿಮ್ಗೆ ಜಗಳ ಬಂದಿದೆಯಾ? ಜಗಳ ಬಂದಿದೆ, ಗುಡ್, ತಪ್ಪಿಲ್ಲ. ಆದರೆ ಎಷ್ಟು ಜನ ಜಗಳದ ನಿಮಿತ್ತ ಕೋರ್ಟ್ಗೆ ಹೋಗಿದ್ರಿ? ಕೋರ್ಟ್ಗೆ ಹೋದವರ ಪ್ರಮಾಣ ಎಷ್ಟು? ಕೋರ್ಟ್ಗೆ ಹೋಗದೇ ಇರೋರ ಪ್ರಮಾಣ ಎಷ್ಟು? ನಿಮ್ಮ ಕೋರ್ಟ್ಗೆ ಹೋಗೋದು ಮುಖ್ಯ ಚೆನ್ನಾಗಿರುತ್ತಾ, ಕೋರ್ಟ್ಗೆ ಹೋಗದೇ ಇರೋದು ಚೆನ್ನಾಗಿರುತ್ತಾ? ಹೋಗದೇ ಇರೋದು. ಸಾಧಾರಣವಾದ ಒಬ್ಬ ವಕೀಲನ ಮುಂದೆ, ಒಬ್ಬ ಜಡ್ಜ್ ಮುಂದೆ ನಿಂತ್ಕೊಳ್ಳೋಕೆ ಇಷ್ಟು ಭಯ ಪಡ್ತೀವಿ ನಾವು. ಕೋರ್ಟ್ಗೆ ಹೋಗ್ಬಾರ್ದಪ್ಪ, ಕೋರ್ಟ್ಗೆ ಹಾಕ್ಬಿಟ್ರೆ. ಎಷ್ಟು ಸಮಯ ಹೇಳ್ತಾರೆ, ನೀವು ವಾದಿಯ ಸಂಗಡ ದಾರಿಯಲ್ಲಿರುವಾಗಲೇ ಏನಾಗು ಒಂದಾಗು, ಇಲ್ಲದಿದ್ರೆ ಆ ಅಲ್ಲಿ ದಂಡ ಕಟ್ಟಬೇಕಾಗ್ತದೆ. ಆದ್ದರಿಂದ ಈ ಲೋಕದ ನ್ಯಾಯಾಧಿಪತಿಗಳಿಗೆ ನಾವು ಇಷ್ಟು ಭಯಪಡೋದಾದರೆ ದೇವಾದಿ ದೇವನು ಭಯಂಕರನಾದ ನ್ಯಾಯಾಧಿಪತಿಯಾಗಿದ್ದಾನೆ. ಇದಕ್ಕೆ ಇಲ್ಲಿ ಈ ಅಧ್ಯಾಯದಲ್ಲಿ ನೀನು ವ್ಯಭಿಚಾರ ಮಾಡಿದೆ, ಇನ್ನೊಂದು ಇನ್ನೊಂದು ಮಾಡಿದೆ, ಕಳ್ತನ ಮಾಡಿದೆ, ಸು ಇಲ್ಲಿ ಯಾವುದೂ ಇಲ್ಲ. ಕರ್ತನ ಭೋಜನಕ್ಕೆ ನೀನು ಅಯೋಗ್ಯವಾಗಿ ದ್ರೋಹಿಯಾಗಿ ನೀನು ತೆಗೆದುಕೊಳ್ಳೋದಾದರೆ ನೀನು ನ್ಯಾಯ ತೀರ್ಪು ಒಳಗಾಗ್ತೀಯ. ಬೈಬಲ್ ಹೇಳ್ತದೆ, ನಿನಗಿಂತ ಮುಂಚೆ ವ್ಯಭಿಚಾರಿಗಳು ಎಲ್ಲಿರ್ತಾರೆ? ಪರಲೋಕದಲ್ಲಿರ್ತಾರೆ. ಅವರನ್ನು ಕೂಡ ಕ್ಷಮಿಸ್ಬಿಡ್ತಾರಂತ್ರಿ. ಪ್ರಿಯ ಸಭೆಯೇ, ಕರ್ತನ ಭೋಜನ ಪಾಲ್ಗಾರರಾಗಲಿ. ಅದಕ್ಕಾಗಿ ಅಕ್ಕರೆ ಅಕ್ಕರೆ ತೆಗೆದುಕೊಳ್ಳೋಣ ನಾವು. ದೇವರ ನನ್ನ ಪಾತ್ರ ಏನು, ಇದಕ್ಕೆ ನಾನು ಏನು ಮಾಡಬೇಕು, ಇದಕ್ಕೆ ಒಂದು ಎರಡು ಮೂರು ವಿಚಾರ ನಾನು ಹೇಳಿ ಬೇಗ ಮುಗಿಸ್ತೀನಿ, ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಈ ಕರ್ತನ ಭೋಜನ ತೆಗೆದುಕೊಳ್ಳೋಕ್ಕೆ ನಿನಗೆ ಏನು ಯೋಗ್ಯತೆ ಇರಬೇಕು?
ನಿನಗೆ ಯಾವ ಯೋಗ್ಯತೆ ಇದ್ದರೆ ಸಾಕು. ಒಂದು ವೇಳೆ ಎಷ್ಟೋ ವರ್ಷದ ರಕ್ಷಣೆ ಮುಂದೆ ಎಷ್ಟೋ ನಂಬಿದೆ ನಂಬಿದೆ ಅಂದರೆ ಮೋಸ ಹೋಗ್ತಿರುವರೆ, ದೇವರು ಕುತೂಹಲದಿಂದ ಕಾಯ್ತಿರ್ತಕ್ಕಂಥ ಈ ಕರ್ತನ ಭೋಜನದಲ್ಲಿ ಪಾಲುಗಾರರು ಇಲ್ಲ ಅಂದರೆ ಪರಲೋಕದಲ್ಲಿ ಪಾಲು ಸಿಗೋದಿಲ್ಲ. ಪರಲೋಕದಲ್ಲಿ ಪಾಲಿಲ್ಲ. ಯೋಹಾನ್ ಬಸವಂತ ಆರನೇ ಅಧ್ಯಾಯ ತೆಗೆದು ಓದ್ ನೋಡ್ರಿ, ಇದರಲ್ಲಿ ಪಾಲು ತೆಗೆದುಕೊಂಡವ್ರಿಗೆ ಪರಲೋಕದಲ್ಲಿ ಪಾಲು. ಕಡೆಯದಾಗಿ ಅಪೊಸ್ತಲರ ಕೃತ್ಯ ಎರಡು ಮೂವತ್ತೆಂಟು ವೇಗವಾಗಿ ಹೋದ್ರಿ. ಅಪೊಸ್ತಲರ ಕೃತ್ಯ ಎರಡು ಮೂವತ್ತೆಂಟು.
ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರೂ ದೇವರ ಕಡೆಗೆ ತಿರುಗಿಕೊಂಡು ಯೇಸುಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ.
ಹ್ಮ್
ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ.
ಮೂವತ್ತೆಂಟು ಮಾತ್ರನಾ? ಓದಾಯ್ತಾ? ಮೂವತ್ತ ಎಂಟನೇ ವಚನ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕೆ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು, ಅಂದರೆ ಮಾನಸಾಂತರ ಯಾರಲ್ಲಿ ಉಂಟಾಗುತ್ತದೋ ಆ ವ್ಯಕ್ತಿ ಪಾಪದ ಕಡೆಯಿಂದ ತಿರುಗಿಕೊಂಡು ಮಾನಸಾಂತರ ಹೊಂದಿರುವಂಥ ವ್ಯಕ್ತಿ ಕರ್ತನ ಭೋಜನ ಪಾಲುಗಾರರಾಗಿರ್ಬೋದು. ದೀಕ್ಷಾ ಸ್ನಾನ ತೆಗೆದುಕೊಂಡು ಅಂತ ಆಗ್ತಿರ್ತಾರೆ. ಮುಂದಿನ ಅದೇ ಅಧ್ಯಾಯದಲ್ಲಿ ನಲವತ್ತಾರನೇ ವಚನ ಓದ್ಬಿಡ್ರಿ. ನಲವತ್ತ ಆರು
ಅವರು ದಿನಾಲೂ ಏಕಮನಸ್ಸಿನಿಂದ ದೇವಾಲಯದಲ್ಲಿ ಕೂಡುತ್ತಾ ಮನೆಗಳ ಮನೆ ಮನೆಗಳಲ್ಲಿ ರೊಟ್ಟಿ ಮುರಿದು ಉಲ್ಲಾಸದಿಂದಲೂ ಸರಳ ಹೃದಯದಿಂದಲೂ ಊಟ ಮಾಡುತ್ತಾ ಇದ್ದರು.
ಸಾಕು. ಇದು ನಮ್ಮೆಲ್ಲರಿಗೂ ಬಹಳ ಪ್ರಾಮುಖ್ಯವಾದಂಥ ಒಂದು ಇದು. ನಾವು ಸಭೆಯಾಗಿದ್ದೀವಿ. ನಮ್ಮಲ್ಲಿ ಕರ್ತನ ಭೋಜನಕ್ಕೆ ಏನಿರಬೇಕು ಗೊತ್ತಾ? ಅವರು ದಿನಾಲೂ ಏಕ ಮನಸ್ಸಿನಿಂದ, ಯಾರಲ್ಲಿ ಏಕ ಮನಸ್ಸು ಸಭೆಯಲ್ಲಿದೆಯೋ ಅವರು ಕರ್ತನ ಭೋಜನ ಕೈ ಹಾಕ್ಬೋದು, ಅವರು ಯೋಗ್ಯರು. ಒಂದು ವೇಳೆ ನಿನ್ನ ಸಹ ವಿಶ್ವಾಸಿಯ ಸಂಗಡ ನನಗೆ ಏಕ ಮನಸ್ಸಿಲ್ಲ ಅಂತ ಅನಿಸಿದ್ರೆ ಇವತ್ತು ಕೇಳ್ರಿ, ದೇವರೇ ನನಗೆ ಅವ್ರ ಸಂಗಡ ಏಕ ಮನಸ್ಸನ್ನು ಕೊಡು, ಅವ್ರ ಜೊತೆ ಐಕ್ಯವಾಗಿರಲಿಕ್ಕೆ ಸಹಾಯ ಮಾಡು. ಐಕ್ಯತೆ ನಮ್ಮ ದೇಹ ವಾಕ್ಯ ಹೇಳ್ತದೆ, ನಮ್ಮನ್ನು ಕ್ರಿಸ್ತನ ದೇಹದ ಅಂಗಗಳಿಗೆ ಹೋಲಿಸಿದ್ದಾರೆ. ಹೌದಾ? ಅಂಗಗಳು. ನಾವೆಲ್ಲ ಅಂಗಗಳಾಗಿರುವಾಗ ನೀವು ಅದನ್ನು ಒಪ್ಪಿಕೊಂಡಿದ್ದರೆ ಅಂಗಗಳಾಗಿಯೇ ವರ್ತಿಸಿ ಏಕ ಮನಸ್ಸಾಗಿ ನೀವು ಕರ್ತನ ಭೋಜನ ಪಾಲುಗಾರರಾಗಿರ್ತೀರಿ. ಕಳೆದ ದಿನ ನಾನು ಹೇಳ್ತಿದ್ದೆ, ಈ ಬಲಗೈಯಿಂದ ನನ್ನ ಕಾಲು ಮುಟ್ಬೋದಲ್ವಾ? ಈ ಕಾಲು, ಕೈ, ಮೂಗು, ಕಿವಿ ಮುಟ್ಬೋದು ತಾನೆ? ಬೆನ್ನನ್ನು ಅರ್ಧ ಮುಟ್ಬೋದೇ ಹೊರತು ಅದಕ್ಕೆ ಮೇಲೆ ಹೋಗಲ್ಲ. ಇರಲಿ, ಈ ಕಡೆಯಿಂದ ಮುಟ್ಬಿಡ್ಬೋದು. ಆದರೆ ಈ ಕೈ ಎಲ್ಲವನ್ನ ಮುಟ್ಬೋದು. ಆದರೆ ಯಾವಾಗಲೂ ನಾನು ಮೂಗು ಹಿಡ್ಕೊಂಡಿದ್ರೆ ಈಗ ಇನ್ನು ಯಾವುದೂ ಮುಟ್ಟಲ್ಲ ನಾನು. ಈಗ ಅಂತ ಇರ್ತೀನಿ ಅಂತ ಇಟ್ಕೊಳ್ಳಿ, ಮಾತು ಮಾತು ಹೋಗಿ. ಆಗ ನಿಮ್ಗೆ ಏನು ಅನ್ಸುತ್ತೆ? ಮೂಗಿನಲ್ಲಿ ಏನೋ ಅಥವಾ ಕೈಲೇನೋ ಅಭ್ಯಾಸ. ಈ ಥರ ತುಂಬ ವಿಶ್ವಾಸಿಗಳಿದ್ದಾರೆ, ಬೇರೆಯವ್ರನ್ನ ಮುಟ್ಟದೇ ಇಲ್ಲ, ಅವರು ಮಾತ್ರ ಅಂಟ್ಕೊಂಡಿರ್ತಾರೆ. ಈ ಇದು ಐಕ್ಯತೆ, ಒಮ್ಮನಸ್ಸು ಅಲ್ಲ. ಇಂಥವ್ರಿಗೆ ಕರ್ತನ ಭೋಜನ ಇಲ್ಲ. ಕ್ರಿಸ್ತನ ದೇಹಕ್ಕೆ ಹೋಲಿಕೆ ಆಗಿರುವಂಥ ನಾವು ಕ್ರಿಸ್ತ ಕಟ್ಟಡಕ್ಕೆ ಹೋಲಿಕೆ ಆಗಿದ್ದೀವಿ. ನಾವು ಒಂದೇ ಕಟ್ಟಡ, ಒಂದೇ ಹೊಲಕ್ಕೆ ಹೋಲಿಕೆ ಆಗಿದ್ದೇವೆ ನಾವು. ಆ ಐಕ್ಯತೆ ಉಳ್ಳವರು ಇವತ್ತು ಕರ್ತನ ಭೋಜನದಲ್ಲಿ ಪಾಲುಗಾರರಾಗ್ಬೋದು. ಪಕ್ಕದ ಕೈ ಕೊಟ್ಟು ಹೇಳ್ರಿ, ನಾನು ನಾವು ಎಲ್ಲರ ಸಂಗಡ ಐಕ್ಯವಾಗಿರೋಣ.
ಐಕ್ಯತೆ ಉಳ್ಳವರಾಗಿದ್ದು ಕರ್ತನ ಭೋಜನದಲ್ಲಿ ಪಾಲ್ಗಾರರಾಗಿರೋಣ. ಈಗ ಕರ್ತನ ಭೋಜನಕ್ಕೆ ಹೋಗುವ ಅದಕ್ಕೆ ಮುಂಚೆ ಒಂದು ಕೊರಿಂಥ ಹನ್ನೊಂದನೇ ಅಧ್ಯಾಯ ಇಪ್ಪತ್ತು. ಕರ್ತನ ಭೋಜನಕ್ಕೆ ನಾವು ಹೋಗುವ ಒಂದು ಕೊರಿಂಥ ಹನ್ನೊಂದನೇ ಅಧ್ಯಾಯ ಅದರ ಇಪ್ಪತ್ತ ಎಂಟನೇ ವಚನ.
ಪ್ರತಿ ಮನುಷ್ಯನು.
ಪ್ರತಿ ಮನುಷ್ಯನು ತನ್ನನ್ನು ಪರೀಕ್ಷಿಸಿಕೊಂಡವನಾಗಿ ಆ ರೊಟ್ಟಿಯಲ್ಲಿ ತಕ್ಕೊಂಡು ತಿನ್ನಲಿ, ಆ ಪಾತ್ರೆಯಲ್ಲಿ ಕುಡಿಯಲಿ.
ಹ್ಮ್ ಸ ಪ್ರತಿ ಮನುಷ್ಯನು ಪ್ರತಿ ಮನುಷ್ಯನು ಮನುಷ್ಯಳು ತನ್ನನ್ನು ಪರೀಕ್ಷಿಸಿಕೊಂಡವನಾಗಿ. ಇಲ್ಲಿ ಕೂತ್ಕೊಂಡು ಯಾರು ಯಾರ ಬಗ್ಗೆನೂ ಪರೀಕ್ಷೆ ಮಾಡಬೇಡಿ, ನೀವು ನಿಮ್ಮ ಬಗ್ಗೆ ಮಾತ್ರ ಪರೀಕ್ಷೆ ಮಾಡಿಕೊಂಡು ದೇವರೇ ಇದಕ್ಕೆ ನನ್ನನ್ನು ಯೋಗ್ಯತೆ ಪಡಿಸು. ಐದನೇ ತಿಂಗಳಿನವರೆಗೂ ನಾನು ಹೇಗೆಲ್ಲ ಜೀವಿಸಿದ್ದೀನೋ ಇವತ್ತಿನ ಪ್ರಸಂಗ ಕೇಳಿಸ್ಕೊಂಡಿದ್ದೀನಿ ಕೃಪೆಯಿಂದ ನನ್ನ ಕೃಪೆ ಕೊಟ್ಬಿಡು ಸ್ವಾಮಿ. ಆ ಬಲಹೀನತೆಯಲ್ಲಿ ನನ್ನ ಬಲವನ್ನು ಪಡಿಸುವಂತ ಕೃಪೆಯನ್ನು ಕೊಡು. ಇನ್ನು ಮೇಲೆ ಇಂಥ ಕಾರ್ಯಗಳು ನಾನು ಒಳಗಾಗೋದಿಲ್ಲ, ಇಂತಿಂಥ ವಿಷಯಗಳು ನಾನು ಎಚ್ಚರಿಕೆಯಾಗಿರ್ತೀನಿ, ನಾನು ಕೃಪೆಯನ್ನು ಬೆಳಿತೀನಿ, ಕೃಪೆಯನ್ನು ಕೊಡ್ತೀನಿ, ಕೃಪೆಯನ್ನು ನಿಲ್ತೇನೆ. ಹೀಗಿರುವಾಗ ನನ್ನ ಕರ್ತನ ಭೋಜನಕ್ಕೆ ನನ್ನನ್ನು ಸಿದ್ಧಪಡಿಸು ಎಂಬುದಾಗಿ ನಮ್ಮನ್ನು ಸ್ವಪರೀಕ್ಷೆಗೆ ಒಳಪಡಿಸ್ಕೊಳ್ಳೋಣ, ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಳ್ಳೋಣ. ಖಂಡಿತವಾಗಿ ಈ ದಿನ ನೀವು ತೆಗೆದುಕೊಳ್ಳುವಂಥ ಕರ್ತನ ಭೋಜನ ನಿಮ್ಮೊಳಗೆ ಅತಿಶಯವನ್ನು ತರುವಂಥದ್ದಾಗಿರ್ತದೆ. ಅದನ್ನು ನಾನು ನಂಬ್ತೀನಿ. ನನ್ನ ಒಂದು ತವಕ, ನನ್ನ ಜನರು ಕರ್ತನ ಭೋಜನ ಕೈ ಇಡುವಾಗಲೇ ಅನೇಕ ಅದ್ಭುತಗಳು ಅವರ ಮಧ್ಯದಲ್ಲಿ ನಡೀಬೇಕು. ಯಾಕೆ ನಮ್ಮ ದೇವರು ಜೀವವುಳ್ಳ ದೇವರು, ಇವತ್ತಿಗೂ ಬದಲಾಗದ ದೇವರು. ಅದ್ಭುತ ನಡೀತಾ ಅಂತ ಅನೇಕ ಪ್ರಶ್ನೆ ಆಗ್ತಾರೆ. ಇವತ್ತಿಗೂ ನನ್ನ ದೇವರು ಅದ್ಭುತ ಮಾಡುವಂಥ ದೇವರು. ಇರುವ ಸ್ಥಳದಲ್ಲಿ ಎದ್ದು ನಿಂತುಕೊಳ್ಳುವ, ನಾವು ಕಣ್ಣುಗಳು ಮುಚ್ಚಿ ಕರ್ತನ ಭೋಜನಕ್ಕಾಗಿ ನಾವು ಸಿದ್ಧರಾಗೋಣ. ಕರ್ತನ ಭೋಜನಕ್ಕಾಗಿ ನಾವು ಸಿದ್ಧರಾಗೋಣ.